Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ಗೋಕರ್ಣದ ಕಡೆಗೆ. 2 ಡೇಸ್ ಒಂದು ಶಾರ್ಟ್ ಟ್ರಿಪ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿಯ ನೇಚರ್ನ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ ಲಿಟ್ರಲಿ ನೋಡೋದಕ್ಕೆ ಕಣ್ಣೆಲ್ಲ ಒಂಥರ ತಂಪಂತ ಅನ್ನಿಸ್ತಾ ಇತ್ತು ನೋಡೋವಾಗ, ಅಷ್ಟು ಚೆನ್ನಾಗಿದೆ ನೇಚರು. ಎಲ್ಲಾದರೂ ಗಾಡಿನ ಸ್ಟಾಪ್ ಮಾಡಿಬಿಟ್ಟು ಆರಾಮಾಗಿ ಇಲ್ಲಿ ನಿಂತ್ಕೊಳ್ಳೋಣ ಒಂದು ಅರ್ಧ ಗಂಟೆ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಪ್ರಶಾಂತವಾಗಿತ್ತು. ಮತ್ತು ಜಾಸ್ತಿ ವೆಹಿಕಲ್ ಕೂಡ ಓಡಾಡ್ತಾ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಫುಲ್ ಗ್ರೀನರಿ ಅಂತ ಹೇಳ್ಬೋದು. ಸೊ ಈ ರೋಡಲ್ಲಿ ಈ ಥರ ಕಾರ್ ತೊಗೊಂಡು ಹೋಗ್ತಾ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಮಳೆ ಕೂಡ ಬರ್ತಾ ಇದ್ದರೆ ಇನ್ನೂ ಮಸ್ತ್ ಅಂತಲೇ ಹೇಳ್ಬೋದು. ಸೊ ನಾವು ಅದೇ ಅಂದ್ಕೊತಾ ಇದ್ವಿ, ಮಳೆ ಬರಬೇಕು, ಫುಲ್ ಮಳೆ ಇದ್ದರೆ ಚೆನ್ನಾಗಿರುತ್ತೆ ಈ ಥರ ನೇಚರಲ್ಲಿ ಹೋಗೋದಕ್ಕೆ ಅಂತ ಹೇಳಿ. ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಬರಲಿಲ್ಲ. <laughs> ಹಾಗಾಗಿ ನಾರ್ಮಲಾಗಿ ಬಿಸಿಲಿತ್ತು. ಈ ಕಡೆ ಫುಲ್ ಮೋಡನೂ ಇರಲಿಲ್ಲ, ಈ ಕಡೆ ಫುಲ್ ಮಳೆನೂ ಇರಲಿಲ್ಲ. ಸೊ ಆ ಥರ ಒಂಥರ ಮಳೆ ಬರುವಂತಹ ಕ್ಲೈಮೇಟ್ ಇತ್ತು, ತುಂಬ ಚೆನ್ನಾಗಿತ್ತು. ಹೋಗುವಾಗ ಜರ್ನಿನ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಈ ಥರ ಕ್ಲೈಮೇಟ್ ಇದ್ದಾಗ ಮಿಡಲ್ ಎಲ್ಲಾದರೂ ಸ್ಟಾಪ್ ಮಾಡಿಕೊಂಡು ಟೀ ಅಥವಾ ಕಾಫಿನ ಕುಡಿತಾ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಸೊ ಈ ರೀತಿ ಒಂದು ಎಕ್ಸ್ಪೀರಿಯೆನ್ಸ್ನ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎಲ್ಲಾದರೂ ಸಣ್ಣ ಟೀ ಸ್ಟಾಲ್ ಅಂತೂ ಇದ್ದೇ ಇರುತ್ತೆ ಹೋಗೋವಾಗ. ಸೊ ಅಲ್ಲಿ ನಿಲ್ಲಿಸಿಟ್ಟು ಸ್ವಲ್ಪ ಟೀ ಕಾಫಿ ಎಲ್ಲನೂ ಕುಡ್ಕೊಂಡು ಹಾಗೆ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ವಿ. ಹಾಗೆಯೇ ನಿಮಗೆ ಸಿರ್ಸಿ ಹೋಗುವಂತಹ ರೂಟಲ್ಲಿ ತುಂಬಾ ಹಲಸಿನ ಹಣ್ಣು ಸಿಗತ್ತೆ. ಹಲಸಿನ ಹಣ್ಣು ಅಲ್ಲಲ್ಲೇ ಒಂದು ಸಣ್ಣ ಸಣ್ಣ ಶಾಪಲ್ಲಿ ಮಾರ್ತಾ ಇರ್ತಾರೆ. ಮತ್ತು ನಿಮಗೆ ಅಲ್ಲೇ ತಿನ್ನಬೇಕು ಅಂದ್ರೂ ಕೂಡ ಓಪನ್ ಮಾಡಿ ಕೊಡ್ತಾರೆ, ಚೆನ್ನಾಗಿರುತ್ತೆ. ಸೊ ನಾವಲ್ಲಿ ಒಂದು ಕಡೆ ನಿಲ್ಲಿಸಿ ಹಲಸಿನ ಹಣ್ಣನ್ನ ತಿಂದ್ವಿ. ಬಟ್ ನನಗಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಮರ್ತೋಗ್ಬಿಟ್ಟೆ ನಾನು. ಸೊ ವಿಡಿಯೋನ ಮಾಡ್ಕೊಂಡಿಲ್ಲ. ಬಟ್ ಎಷ್ಟು ಚೆನ್ನಾಗಿತ್ತು ಹಲಸಿನ ಹಣ್ಣು ಅಂತ ಅಂದರೆ, ನಾವು ಕಂಟಿನ್ಯೂ ಹಾಗೆ ತಿಂತಾನೇ ಇದ್ವಿ. ಅವರು ಹಾಗೆ ತೆಗೆದು ಕೊಡ್ತಾಯಿದ್ರು, ನಾವು ಹಾಗೆ ತಿಂತಾನೇ ಇದ್ವಿ. ತುಂಬಾ ರುಚಿಯಾಗಿತ್ತು ಮಾತ್ರ. ಹಾಗೆಯೇ ಅಲ್ಲಿ ಸ್ವಲ್ಪ ಹಲಸಿನಕಾಯ್ದು ಚಿಪ್ಸ್ ಎಲ್ಲನೂ ಕೂಡ ಅವರು ಹೋಮ್ ಮೇಡ್ ಮಾಡಿ ಇಟ್ಟಿದ್ದರು. ಸೊ ಹಾಗಾಗಿ ಅದನ್ನು ಕೂಡ ಎಲ್ಲನೂ ತೊಗೊಂಡು ಬಂದ್ವಿ. ಚೆನ್ನಾಗಿರತ್ತೆ ಟ್ರಿಪ್ಪಲ್ಲಿ ತಿಂತಾ ಹೋಗ್ಬೋದು, ಜರ್ನಿನ ಎಂಜಾಯ್ ಮಾಡ್ಬೋದು ಅಂತ ಹೇಳಿ.
ಸೊ ಇವಾಗ ಇಲ್ಲೇ ಮಿಡಲ್ ಒಂದು ಸ್ವಲ್ಪ ಸ್ಟಾಪ್ ಮಾಡಿದ್ವಿ. ಇಲ್ಲಿ ನೇಚರ್ ನೋಡ್ಬೋದು ನೀವು, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಲಿಟ್ರಲಿ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಮನೆ ಇರೋವಂಥವ್ರು ನಿಜವಾಗ್ಲೂ ಲಕ್ಕಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ನೇಚರು. ಮುಂದೆ ಹೋಗೋದಕ್ಕೆ ಮನಸ್ಸಾಗಲ್ಲ, ಇಲ್ಲಿ ಸ್ಟಾಪ್ ಮಾಡಿದರೆ ಸ್ವಲ್ಪ ಹೊತ್ತು ಇಲ್ಲೇ ಇರಬೇಕು ಅಂತ ಅನಿಸುತ್ತೆ, ಆ ಥರ ಚೆನ್ನಾಗಿದೆ ನೇಚರ್ ಆ್ಯಕ್ಚುಲಿ. ಸೊ ಇವಾಗ ಸಿರ್ಸಿಗೆ ಹೋಗ್ತಾ ಇದ್ದೀವಿ. ಮಧ್ಯ ಸ್ವಲ್ಪ ಹಿಂದ್ಗಡೆ ಡಿಕ್ಕಿನಲ್ಲಿ ಸ್ವಲ್ಪ ಚಿಪ್ಸ್ ಎಲ್ಲ ಇತ್ತು, ತಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಸೊ ಇವಾಗ ಸಿರ್ಸಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟು ಗೋಕರ್ಣ, ಮುರುಡೇಶ್ವರ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ನೋಡೋಣ, ಕಂಪ್ಲೀಟ್ ಆಗಿ ನಾನು ನಿಮಗೆ ವ್ಲಾಗ್ನ ಶೇರ್ ಮಾಡ್ತೀನಿ.
ಸೊ ಜಸ್ಟ್ ಇವಾಗ ನಾವು ಸಿರ್ಸಿಗೆ ಎಂಟರ್ ಆದ್ವಿ. ಎದುರುಗಡೆ ಕಾಣಿಸ್ತಾ ಇದೆ ಅಲ್ವಾ, ಸೊ ಇದೇ ಮಾರಿಕಾಂಬಾ ಟೆಂಪಲ್. ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ನೋಡಿರ್ತೀರ ಸಿರ್ಸಿ ಮಾರಿಕಾಂಬಾ ಟೆಂಪಲ್. ತುಂಬಾ ಫೇಮಸ್ ಟೆಂಪಲ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರೂ ನೋಡೇ ಇರ್ತೀರಾ ಅಂತ ಅಂದ್ಕೊತೀನಿ. ಸೊ ನಾವು ತುಂಬ ಸತಿ ಬಂದಿದ್ದೀವಿ. ಸೊ ಆವಾಗ ನಾನು ವ್ಲಾಗ್ ಮಾಡ್ತಾ ಇರಲಿಲ್ಲ ಅಷ್ಟೇ. ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ, ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಟೆಂಪಲು, ಒಳಗಡೆನೂ ಅಷ್ಟೇ ತುಂಬಾ ದೊಡ್ಡ ಟೆಂಪಲ್ ಅಂತಲೇ ಹೇಳ್ಬೋದು.
ಈಗಲ್ಲ, ನಾ ಯಾವಾಗಿದ್ರು ಫೋಟೋ.
ಇವಾಗ ಜಸ್ಟ್ ಒಳಗಡೆ ಮಾರಿಕಾಂಬಾ ದೇವಿ ದರ್ಶನ ಎಲ್ಲ ಮಾಡಿಕೊಂಡು ದೇವರಿಗೆ ಉಡಿ ಎಲ್ಲನೂ ಕೊಟ್ಟು ಇವಾಗ ಹೊರಗಡೆ ಬಂದ್ವಿ. ಜಸ್ಟು ಒಳಗಡೆ ಎಲ್ಲ ವಿಡಿಯೋ ಶೂಟ್ ಮಾಡೋಕ್ಕೆ ಅಲೌ ಇಲ್ಲ. ಆಲ್ಮೋಸ್ಟ್ ಎಲ್ಲ ಟೆಂಪಲಲ್ಲೂ ಹಾಗೆ ಇರುತ್ತೆ ಅಲ್ವಾ, ಒಳಗಡೆ ಕ್ಯಾಮ್ರಾ ಅಲೌ ಇರೋದಿಲ್ಲ. ಸೊ ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ನಾವು ಅಲ್ಲೇ ಉಡಿನ ತೊಗೊಂಡು, ಸಾರಿ ಅಲ್ಲೇ ತೊಗೊಂಡಿಲ್ಲ, ಮನೆಯಿಂದನೇ ತೊಗೊಂಡು ಬಂದಿದ್ವಿ. ಮಮ್ಮಿ ಮನೆಯಿಂದನೇ ಉಡಿ ಎಲ್ಲನೂ ತೊಗೊಂಡು ಬಂದಿದ್ದರು, ಅದನ್ನೆಲ್ಲನೂ ಕೊಟ್ಟು ಸೊ ಇವಾಗ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಟೆಂಪಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ವೈಟ್ ಮತ್ತು ಮೆರೂನ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಸಿರ್ಸಿ ಎಲ್ಲನೂ ನೋಡಿಕೊಂಡು ನಾವಿವಾಗ ಮಂಜಗುಣಿ ಅಂತ ಹೇಳಿ ಕುಮಟಾ ಮತ್ತು ಸಿರ್ಸಿ ಮಧ್ಯದಲ್ಲಿ ಸಿಗುತ್ತೆ. ಇದು ಕೂಡ ವೆಂಕಟರಮಣನ ಟೆಂಪಲ್ಲು. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಮತ್ತು ಎಷ್ಟು ವಿಶಾಲವಾಗಿದೆ ಅಂತ ಅಂದರೆ ತುಂಬಾ ದೊಡ್ಡ ಟೆಂಪಲ್ಲು.
ಸೊ ತಿರುಪತಿಗಿಂತ ಇದೇ ಮುಂಚೆ, ಅಂದರೆ ಇದೇ ಮೇನ್ ಟೆಂಪಲ್ ಅಂತ ಹೇಳಿ ಅಲ್ಲಿ ಹೇಳ್ತಾ ಇದ್ರು, ನನಗೂ ಗೊತ್ತಿಲ್ಲ ಕರೆಕ್ಟಾಗಿ. ಬಟ್ ತುಂಬಾ ಚೆನ್ನಾಗಿತ್ತು ಟೆಂಪಲ್ ಮಾತ್ರ. ಖಂಡಿತ ನೀವು ಯಾರಾದರೂ ಸಿರ್ಸಿ ಮಾರಿಕಾಂಬಾ ಟೆಂಪಲ್ಗೆ ಹೋಗ್ತಾ ಇದ್ದರೆ ಇದೊಂದು ಪ್ಲೇಸ್ನ ವಿಸಿಟ್ ಮಾಡಿ. ಈ ಟೆಂಪಲ್ ನಿಮಗೆ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಕಂಪ್ಲೀಟಾಗಿ ತೋರಿಸ್ತೀನಿ ನಾನು ನಿಮಗೆ. ಮಂಜಗುಣಿ ಟೆಂಪಲ್ ಎಲ್ಲನೂ ನೋಡಿಕೊಂಡು ಇವಾಗ ಮತ್ತೆ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಘಾಟ್ ಸೆಕ್ಷನ್ ಇಳಿತಾ ಇದ್ದೀವಿ ಕೆಳಗಡೆ ಅಂತ ಹೇಳ್ಬೋದು. ಚೆನ್ನಾಗಿತ್ತು ರೋಡು. ಘಾಟ್ ಸೆಕ್ಷನ್ನಲ್ಲಿ ಸ್ವಲ್ಪ ಡ್ರೈವಿಂಗ್ ಮಾಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ ಘಾಟ್ ಸೆಕ್ಷನಲ್ಲಿ ಡ್ರೈವಿಂಗ್ ಮಾಡೋದು. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ಹಂಗೇ ನಾವು ಮುರುಡೇಶ್ವರ ಹೋಗಬೇಕಿತ್ತು ನೆಕ್ಸ್ಟು, ಬಟ್ ಮುರುಡೇಶ್ವರ ಕ್ಯಾನ್ಸಲ್ನ ಮಾಡ್ಕೊಂಡ್ವಿ because ಅಲ್ಲಿ ತುಂಬಾ ರಶ್ ಇರುತ್ತೆ. ಸೊ ಹಾಗಾಗಿ ಫ್ರೀ ಇದ್ದರೆ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಅಲ್ವಾ, ತುಂಬ ರಶ್ ಇದ್ದರೆ ನೋಡೋದಕ್ಕಾಗಲ್ಲ. ಸೊ ಹಾಗಾಗಿ ಮುರುಡೇಶ್ವರನ ಕ್ಯಾನ್ಸಲ್ ಮಾಡಿಕೊಂಡು ಡೈರೆಕ್ಟಾಗಿ ಗೋಕರ್ಣ ಹೋಗೋಣ, ಬೀಚಿಗೆಲ್ಲ ಹೋದರೆ ಈವ್ನಿಂಗ್ ಫೋಟೋಸ್ ಎಲ್ಲ ತೆಕ್ಕೋಬೋದು, ಚೆನ್ನಾಗಿರುತ್ತೆ ಅಂತ ಫೋಟೋಸ್ನು ಕೂಡ ತಗೋಬೋದು ಅಂತ ಹೇಳಿ ಇವಾಗ ಪ್ಲ್ಯಾನ್ ಮಾಡಿಕೊಂಡು ಡೈರೆಕ್ಟಾಗಿ ಗೋಕರ್ಣ ಕಡೆಗೆ ಹೋಗ್ತಾ ಇದ್ದೀವಿ. ಕ್ಲೈಮೇಟ್ ನೋಡ್ಬೋದು ನೀವು ಇಲ್ಲಿ, ಆಕಾಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ವಿಡಿಯೋ ಮಾಡುವಾಗ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ವಿಡಿಯೋನಲ್ಲಿ. ಸೊ ಹಂಗಾಗಿ ಸ್ವಲ್ಪ ಕಂಟಿನ್ಯೂ ಮಾಡಿ ವಿಡಿಯೋನ ತಗೊಂಡಿದ್ದೀನಿ. ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಈ ಜರ್ನಿನ ನೋಡೋದಕ್ಕೆ ಅಂತ ಹೇಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಂಪ್ಲೀಟಾಗಿ ನಾವು ಗೋಕರ್ಣ ರೀಚ್ ಆಗೋವರೆಗೂ ಅಷ್ಟೇ ಫುಲ್ ಗ್ರೀನರಿ ಅಂತಲೇ ಹೇಳ್ಬೋದು. ಸೊ ಗೋಕರ್ಣ ನಾವು ಆಗಾಗ ಪದೇ ಪದೇ ಹೋಗ್ತಾನೆ ಇರ್ತೀವಿ, ವರ್ಷಕ್ಕೆ ಒಂದು 4ರಿಂದ 5 ಸತಿ ಆದರೂ ಹೋಗ್ತಾನೆ ಇರ್ತೀವಿ. ಸೊ ನಾವೆಲ್ಲ ಅಲ್ಲೇ ಹುಟ್ಟಿ ಬೆಳೆದಿರೋಂತಹ ಊರು ಅಂತಲೇ ಹೇಳ್ಬೋದು. Because ಮುಂಚೆ ನಾವು ಅಲ್ಲೇ ಇದ್ವಿ. ನಾನು 7th ಸ್ಟ್ಯಾಂಡರ್ಡ್ವರೆಗೂ ಕೂಡ ಅಲ್ಲೇ ಓದಿರೋದು. ನನ್ನ ತಂಗಿನೂ ಅಷ್ಟೇ ಅಲ್ಲೇ ಓದಿರೋದು. ಸೊ ನನ್ನ ತಮ್ಮ ಅಷ್ಟೇ ಹುಬ್ಳಿಯಿಂದ ಅವನು ಎಜುಕೇಷನ್ನ ಸ್ಟಾರ್ಟ್ ಮಾಡಿರೋದು. ಸೊ ಆಮೇಲೆ ನಾವು ಹುಬ್ಳಿಗೆ ಮನೆ ಕಟ್ಟಿಸ್ಕೊಂಡು ಹುಬ್ಳಿಗೆ ಬಂದ್ವಿ. ಸೊ ಮುಂಚೆ ನಾವು ಅಲ್ಲೇ ಇದ್ವಿ. ಸೊ ಹಾಗಾಗಿ ಸ್ವಲ್ಪ ನಮಗೆ ಗೋಕರ್ಣ ಅಂತ ಅಂದರೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ನಾವು ಎಷ್ಟು ಸಲ ಹೋದ್ರೂ ಕೂಡ ನಮಗೆ ಗೋಕರ್ಣ ಹೋಗೋದಕ್ಕೆ ಬೋರ್ ಅಂತಲೇ ಅನಿಸೋದಿಲ್ಲ, ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ನಾವು ಪದೇ ಪದೇ ಅವಾಗವಾಗ ಯಾವಾಗಾದರೂ ಹೋಗಬೇಕು ಅಂತ ಅನಿಸಿದ್ರೆ ಸುಮ್ಮನೆ 1 ಡೇ ಅಥವಾ 2 ಡೇಸ್ ಹೋಗಿ ಬರ್ತಾ ಇರ್ತೀವಿ. ಇವಾಗ ಆಲ್ಮೋಸ್ಟ್ ನಿಯರ್ ಗೋಕರ್ಣ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು, ಕಂಪ್ಲೀಟಾಗಿ ಗ್ರೀನರಿ ಅಂತ ಹೇಳ್ಬೋದು. ಸೊ ನಾವು ಅವಾಗ ಚಿಕ್ಕವರಿದ್ದಾಗ ಇದೆಲ್ಲ ನೋಡಿ ನೋಡಿ ನಮಗೆ ಬೇಜಾರಂತ ಅನ್ನಿಸ್ತಾ ಇತ್ತು. ಯಾವಾಗ ಈ ಕಡೆ ಹುಬ್ಳಿಗೆ ಬಂದ್ವಿ ಅಲ್ವಾ, ಸೊ ಇವಾಗ ದೊಡ್ಡವರಾದ್ಮೇಲೆ ಸೊ ಆ ಗ್ರೀನರಿ ಆಗಿರ್ಬೋದು, ಆ ನೇಚರ್ ಆಗಿರ್ಬೋದು, ಅದೆಲ್ಲ ವಾತಾವರಣ ಇವಾಗ ಬೇಕು ಅಂತ ಅನಿಸುತ್ತೆ. ಸೊ ನಾವು ಅವಾಗ ಸಣ್ಣವರಿದ್ದಾಗ ಮೊಬೈಲ್ ಬಗ್ಗೆನೂ ಅಷ್ಟೊಂದಾಗಿ ಗೊತ್ತಿಲ್ಲ. ಆಮೇಲೆ ಆ ಥರ ಇವಾಗಿರುವಂತಹ ಆ್ಯಂಡ್ರಾಯ್ಡ್ ಫೋನ್ಸು ಕೂಡ ಆವಾಗ ಇರಲಿಲ್ಲ. ಸುಮ್ಮನೆ ಏನೋ ಆ ನೇಚರ್ನ ಫೀಲ್ ಮಾಡ್ಕೊತಾ ಇದ್ವಿ. ಆಮೇಲೆ ಅವಾಗ ಬೋರ್ ಅಂತ ಅನ್ಸೋದು, ಎಲ್ಲೂ ಈ ಥರ ನಾವು ಸಿಟಿನಲ್ಲಿ ಇಲ್ವಲ್ಲ, ಇಲ್ಲೆಲ್ಲೋ ಊರು ಹೊರಗಡೆ ಇದ್ದೀವಿ ಅನ್ನೋ ಥರ ಫೀಲ್ ಬರೋದು. ಬಟ್ ಇವಾಗ ಸಿಟಿ ಲೈಫ್ನ ನೋಡಿದ ಮೇಲೆ ಇದೆಲ್ಲನೂ ಬಿಟ್ಟು ಆ ಥರ ಒಂದು ಪ್ಲೇಸಲ್ಲಿ ಹೋಗಿ ಪ್ರಶಾಂತವಾಗಿ ಇರಬೇಕು ಅಂತ ಹೇಳಿ ಅನಿಸುತ್ತೆ. ತುಂಬಾ ಖುಷಿ ಆಗುತ್ತೆ ಈ ನೇಚರೆಲ್ಲ ನೋಡ್ತಾ ಇದ್ದರೆ. ಇಲ್ಲಿರುವಂತಹ ಚಿಕ್ಕ ಚಿಕ್ಕ ಪುಟ್ಟ ರಸ್ತೆಗಳಾಗಿರ್ಬೋದು ಅಥವಾ ಬೀಚ್ ಆಗಿರ್ಬೋದು, ಸಣ್ಣ ಪುಟ್ಟ ಕೆರೆಗಳಾಗಿರ್ಬೋದು, ನೋಡೋದಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಕಾಗಲ್ಲ ಅಂತ ಹೇಳ್ಬೋದು. ಆ ಜರ್ನಿನೇ ಒಂದು ರೀತಿ ಖುಷಿ ಕೊಡುತ್ತೆ ನಿಜವಾಗ್ಲೂ. ನಾವು ಹುಬ್ಳಿಯಿಂದ ಏನು ಗೋಕರ್ಣ ಹೋಗ್ತೀವಲ್ವ, ಆ ದಾರಿ ಜರ್ನಿ ನಮಗೆ ತುಂಬಾ ಖುಷಿ ಕೊಡುತ್ತೆ. ಒಂಥರ ತುಂಬ ಜರ್ನಿನೇ ಜಾಸ್ತಿ ಎಂಜಾಯ್ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಇವಾಗಿನ ಲೈಫೇ ಹಾಗಿದೆ ಅಲ್ವಾ, ಸಿಟಿ ಲೈಫಲ್ಲಿ ನಾವು ಅದೇ ಹಾರ್ನ್ ಸೌಂಡು, ಅದೇ ವೆಹಿಕಲ್ಸು, ಅದೇ ಜಾಬು, ಅದೇ ಕೆಲಸ ಅಂತ ಹೇಳಿ ಫುಲ್ ಸ್ಟ್ರೆಸ್ಸಲ್ಲಿರ್ತೀವಿ. ಆಮೇಲೆ ನಮಗೆ ಕಂಪನಿನಲ್ಲಿ ಪ್ರೆಷರ್ ಇರುತ್ತೆ, ವರ್ಕ್ ಟೆನ್ಷನ್ ಇರುತ್ತೆ. ಸೊ ಇದೆಲ್ಲನೂ ಬಿಟ್ಟು ಒಂದೆರಡು ದಿನ ಈ ರೀತಿ ಒಂದು ನೇಚರ್ ಸರೌಂಡಿಂಗಲ್ಲಿ ಬಂದಾಗ ಎಷ್ಟು ಖುಷಿ ಅಂತ ಅನಿಸುತ್ತೆ ಅಂದರೆ, ಆ ಕಡೆ ನಾವು ಏನೆಲ್ಲ ವರ್ಕ್ ಮಾಡ್ತಾಯಿದ್ವಿ, ಏನೆಲ್ಲ ಟೆನ್ಷನ್ ಇರುತ್ತೆ, ಕಂಪ್ಲೀಟಾಗಿ ಮರ್ತೋಗಿರ್ತೀವಿ ಅಂತಲೇ ಹೇಳ್ಬೋದು. ಸೊ ಅಷ್ಟು ರಿಲ್ಯಾಕ್ಸ್ ಆಗಿ ಹೋಗ್ಬೋದು. ಟೆನ್ಷನ್ ಆಗಲಿ, ಸ್ಟ್ರೆಸ್ ಆಗಲಿ, ಇದನ್ನೆಲ್ಲನೂ ಕಡಿಮೆ ಮಾಡುವಂತಹ ಶಕ್ತಿ ನೇಚರ್ಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಇಲ್ಲ ಅಂತ ಅನಿಸುತ್ತೆ. ಲಿಟ್ರಲಿ ನೇಚರ್ನ ನೋಡ್ತಾ ಇದ್ದರೆ ಕಳೆದೋಗ್ಬಿಡ್ತೀವಿ, ಎಲ್ಲ ಟೆನ್ಷನ್, ಮನೆ ಪ್ರಾಬ್ಲಮ್ಸ್ ಎಲ್ಲನೂ ಮರೆತು ಒಂದು ರಿಲ್ಯಾಕ್ಸ್ ಮೂಡಲ್ಲಿರ್ತೀವಿ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಇವಾಗ ರೂಮಿಗೆ ರೀಚ್ ಆಗಿದ್ದೀವಿ. ಸೊ ಇಲ್ಲಿಗೆ ನನ್ನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಸೊ ನಾಳೆ ನಾನು ಏನೆಲ್ಲ ಮಾಡ್ತೀವಿ ಗೋಕರ್ಣನಲ್ಲಿ ಅಂತ ಹೇಳಿ ಕಂಪ್ಲೀಟಾಗಿ ವ್ಲಾಗ್ನ ಶೇರ್ ಮಾಡಿರ್ತೀನಿ, ಪಾರ್ಟ್ 2ನಲ್ಲಿ ಶೇರ್ ಮಾಡಿರ್ತೀನಿ. Stay tuned for the next video. Next ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye.